ಮಾತ್ರ ದಯವಿಟ್ಟು.
ಸರ್, ನನ್ನ ಹೆಸರು ಮೊಹಮ್ಮದ್ ನಯೀಮ್ ಅಂತ, ನಾನು ನಿಮ್ಮ ಕ್ಷೇತ್ರದವನೇನೆ. ಸರ್, ನನ್ನ ಪ್ರಶ್ನೆ ಏನಂದರೆ, ಈಗ ನಮ್ಮ ಕ್ಷೇತ್ರದಲ್ಲಿ ನಮ್ಮ ತನ್ವೀರ್ ಸೇಠ್ ಸಾಹೇಬ್ಗೂ ಇದ್ದಾರೆ, ಅವ್ರಿಗೂ ಮಸ್ಜಿದಿಗೂ ಹೋಗ್ತಾರೆ, ಮಂದಿರ್ಗೂ ಹೋಗ್ತಾರೆ, ದೇವಸ್ಥಾನಕ್ಕೂ ಹೋಗ್ತಾರೆ.
ಹ್ಞೂ
ಆದರೆ ಬಿ ಜೆ ಪಿದವ್ರು ಒಂದು ಸತಿನೂ ಪ್ರೀತಿ ತೋರ್ಸೋಕ್ಕಾದ್ರೂ ಒಂದು ಸತಿನೂ ಮಸೀದಿಗೆ ಬಂದಿಲ್ಲ, ಒಂದು ಈದ್ಗಾಗೆ ಬಂದಿಲ್ಲ, ಯಾರೂ ಬಂದಿಲ್ಲ, ನೀವು ಬಂದಿಲ್ಲ ಸರ್. ಆದರೆ ನೀವು ಈ ಥರ ಮಾಡಿದ್ರತ್ರನೇ ಗೊತ್ತಾಗೋದು, ಹೌದು ಇವಾಗ ನಮ್ಮ ಎಂ ಪಿ ಹೋಗು ನಮ್ಮ ನಮ್ಮ ಕಡೆ ನೋಡ್ತಾ ಹೋಗೆ, ನಮಗೆ ಕೇಳ್ತಾ ಹೋಗೆ, ನಮ್ಮ ಮನೆಗೆ ಬತ್ಕ ನಮ್ಮ ಮನೆ ನಮ್ಮ ಮನೆ ಹತ್ರ ಬಂದು ಕೇಳ್ತಾ ಹೋಗೆ, ಮುಸ್ಲಿಮ್ಸ್ಗೆ ಏನು ತೊಂದರೆ ಆಗ್ತಾ ಇದೆ ಏನು ಎಂತ ಅಂದ್ಬಿಟ್ಟು. ಆದರೆ ಯಾರಿಗೂ ಮಾಡ್ತಾ ಇಲ್ಲ ಸರ್, ಬಿ ಜೆ ಪಿದವ್ರಿಗೂ ಒಬ್ಗೂ ಮಾಡ್ತಾ ಇಲ್ಲ.
ಓಕೆ, ಸೊ ಪ್ರತಾಪ್ ಸಿಂಹ ಅವರು ಈಗ ಮುಸ್ಲಿಮರ ಮೇಲೆ ಪ್ರೀತಿ ಇದೆ ಅಂತ ತೋರಿಸ್ಕೋಬೇಕಂದ್ರೆ ಮಸೀದಿಗೆ ಬರಬೇಕು.
ಅಲ್ಲ ನಯ ಅಲ್ಲ ಒಂದು ನಿಮಿಷ, ಅಲ್ಲ ನೈ ಅಲ್ಲ ಹಲೋ
ಇಲ್ಲ, ಆ ಥರ ಇಲ್ಲ, ಹಾಂ ಆ ಥರ ಇಲ್ಲ.
ಹಾಂ, that is what.
ಅಲ್ಲ ಒಂದು ನಿಮಿಷ,
ನೋಡಿ, ತನ್ವೀರ್ ಸೇಠ್ ಸಾಹೇಬ್ಗಾಗಲಿ ನಮ್ಮ ಜಮೀರ್ ಅಹಮದ್ ಸಾಹೇಬ್ಗಾಗಲಿ ಅವ್ರ ದೇವಸ್ಥಾನಕ್ಕೂ ಹೋಗ್ತಾರೆ, ಪೂಜೆನೂ ಮಾಡ್ತಾರೆ.
ಹಾಂ ಹ್ಞೂ ಹ್ಞೂ ಅದೇ
ಅದು ಅವ್ರಿಗೆ ಅವ್ರ ಹತ್ರ ಹೋಗ್ಬಿಟ್ಟು ಅವ್ರ ಮಧ್ಯದಲ್ಲಿ ಹೋಗ್ಬಿಟ್ಟು ಕೇಳ್ತಾರೆ ನಿಮ್ಗೇನು ಕಷ್ಟ ಇದೆ ಏನು ಅಂತ ಅಂದ್ಬಿಟ್ಟು.
ಓಕೆ ಓಕೆ
ಆದರೆ ಬಿ ಜೆ ಪಿದವ್ರು ಮುಸ್ಲಿಂ ಅವ್ರ ಹತ್ರ ಒಬ್ ಒಂದು ಒಬ್ಬನೂ ಬಂದ್ಬಿಟ್ಟು ಕೇಳ್ತಾ ಇಲ್ಲ,
ಅದೇ ಸರ್, ನಾನು ಅದನ್ನೇ ಕೇಳಿದೆ. ಈಗ ಪ್ರತಾಪ್ ಸಿಂಹ ಅವರು ತಮ್ಮ ಮುಸ್ಲಿಂ ಪ್ರೀತಿಯನ್ನು
ಅಲ್ಲ
ಒಬ್ಗೂ
ತೋರಿಸಿಕೊಳ್ಬೇಕಂದ್ರೆ ಮಸೀದಿಗೆ ಹೋಗಬೇಕು, ಪ್ರಶ್ನೆ ಕೇಳಬೇಕು.
ನಾನು ಅಲ್ಲ ನಾನು ನಾನು ಅಲ್ಲ ನಾವು ಒಂದೇ ನಿಮ್ ಒಂದೇ ನಿಮಿಷ ನೈಮ್ ಅವರೇ, ನಾನು ನಿಮ್ಗೆ ಕೇಳಕ್ಕೆ ಬಯಸ್ತೀನಿ.
ಎಸ್ ಎಸ್ ಪ್ರತಾಪ್ ಪ್ರತಾಪ್ ಒಂದು ನಿಮಿಷ ಒಂದು ನಿಮಿಷ ಒಂದೇ ಒಂದು ನಿಮಿಷ. ಎಸ್ ಎಸ್ ಹಾಂ
ಉದಯಗಿರಿನಲ್ಲಿ ಅಲ್ಲೊಂದು ಗಣೇಶನ ಗುಡಿ ಇತ್ತಲ್ಲ, ಎಲ್ಲ ಮುಸಲ್ಮಾನರು ನೀವೆಲ್ಲ ಇದ್ದೀರಿ, ಮಧ್ಯದಲ್ಲಿ ಗಣೇಶನ ಗುಡಿ ನೂರಾರು ವರ್ಷದಿಂದ ಅಲ್ಲೊಂದು ಗಣೇಶನ ಗುಡಿ ಇತ್ತು ಸರ್. ಆ ಗಣೇಶನ ಗುಡಿ ಯಾಕೆ ನೀವು ಮುಚ್ಚಿಸಿದ್ರಿ? ಉದಯಗಿರಿನಲ್ಲಿರುವಂಥ ಗಣೇಶನ ಗುಡಿನ ನೀವು ಮುಚ್ಚಿಸಿ, ಅದು ಗಲಾಟೆ ಗಣಪತಿ ಅಂತಲೇ ಭಾಳ ಪಾಪ್ಯುಲರು, ಅದು ಮುಚ್ಚಿಸಿದ್ರಿ. ಅದನ್ನು ರಾಜು ಎರಡು ಸಾವಿರದ ಹದಿನೈದರಲ್ಲಿ ಹತ್ಯೆ ಆದ್ನಲ್ಲ ರಾಜು, ರಾಜು ಅದನ್ನು ಹೋರಾಟ ಮಾಡಿ ರಿಓಪನ್ ಮಾಡಿಸ್ದ ಅಂತ ಹೇಳಿ ಅವನು ಕುತ್ತಿಗೆನ ಕಡ್ದಾಕಿದ್ರಲ್ಲ ಸರ್. ನೀವು ತನ್ವೀರ್ ಸೇಠದ ಬಗ್ಗೆ ಎಲ್ಲೋ ಅಯೂಬ್ ಖಾನ್ ಬಗ್ಗೆ ಹೇಳ್ತೀರಿ. ಮುಸಲ್ಮಾನ ಸಮುದಾಯವಾಗಿ ನಿಮ್ಮಲ್ಲಿ ಒಂದು ಸ್ವಲ್ಪ ಪಕ್ಕದಲ್ಲಿರೋ ನೀವು ಹತ್ತಾರು ಮಸೀದಿಗಳು ಅಲ್ಲಿದೆ, ಪ್ರತಿನಿತ್ಯನೂ ಕೂಡ ಮಸೀದಿಯ ಮೈಕ್ ಸೆಟ್ಗಳಿಂದ ಲೌಡ್ ಸ್ಪೀಕರ್ಗಳಿಂದ ಇಷ್ಟು ಜೋರಾಗಿ ನೀವು ಆಜಾನ್ನ ಮಾಡ್ತೀರಿ. ನೀವು ಪಕ್ಕದ ಗಣೇಶ್ ಗುಡಿನಲ್ಲಿ ಒಂದು ಗಂಟೆ ಶಬ್ದ ಬಂದ ಕೂಡಲೇ ನಿಮಗೆ ಯಾಕೆ ಅಷ್ಟೊಂದು ಹಿಂಸೆ ಆಗುತ್ತೆ? ಅಷ್ಟೊಂದು ಸೌಹೃದಯ ಐತಿಲ್ಲ.
ಇಲ್ಲ ಇಲ್ಲ ಇಲ್ಲ
ಯಾಕಾಗಿ ರಾಜನ ಕೊಲೆ ಮಾಡಿದ್ರಿ ಹಾಗಾದ್ರೆ? ಯಾಕೆ ಕೊಲೆ ಮಾಡಿದ ನೀವು?
ಇಲ್ಲ, ಯಾರು ಮಾಡಿದ್ರು
ಅಬಿದ್ ಪಾಷ ಯಾಕೆ ಕೊಲೆ ಮಾಡ್ದ?
ಯಾರು
ಯಾಕೆ ಕೊಲೆ ಮಾಡ್ದ? ಗಣೇಶ ದೇವಸ್ಥಾನ ಓಪನ್ ಮಾಡಿದ ಕೂಡಲೇ ಅಬಿದ್ ಪಾಷಾ ಬಂದ್ಬಿಟ್ಟು ಕುದಿಯ ಕಡ್ದಲ್ಲ.
ಸರ್? ಅವನು ಒಬ್ಬ ವ್ಯಕ್ತಿ ಸರ್, ಒಂದು ಒಂದು ನಿಮಿಷ ಸರ್, ಒಂದು ನಿಮಿಷ.
ಆಮೇಲೆ ಆಮೇಲೆ ಇನ್ನೊಂದು ನೈಮ್ ನೈಮ್ ಇನ್ನೊಂದು ಮಾತು ಕೇಳ್ತೀನಿ. ಅಲ್ಲ ಒಂದು ನಿಮಿಷ ಒಂದು ನಿಮಿಷ
ಒಬ್ಬ ವ್ಯಕ್ತಿ ಮಾಡೋ ತಪ್ಪಿಗೆ ನೀವು ಎಲ್ಲ ಸಮುದಾಯಕ್ಕೆ ಇದು ಮಾಡ್ತೀರಾ?
ಅಲ್ಲ, ನೀವು ಎಲ್ಲ ಸಮುದಾಯ ಇದೆಯಲ್ಲ, ಹಾಗಾದ್ರೆ ಅಬಿದ್ ಪಾಷಾ ಕೊನೆಗೆ ಅದನ್ನು ಚಾರ್ಜ್ ಶೀಟ್ ಹಾಕ್ಬೇಕಾದ್ರೆ ಸಿದ್ದರಾಮಯ್ಯ ಸಾಹೇಬರು ಸರ್ಕಾರದಲ್ಲಿ ಚಾರ್ಜ್ ಶೀಟ್ ಹಾಕೋದನ್ನು ತೊಂಬತ್ತು ದಿನದವರೆಗೂ ಡಿಲೇ ಮಾಡಿ ಮತ್ತೋಗಿ ಯಾವುದೋ ಅನ್ಲಾಫುಲ್ ಪ್ರಿವೆನ್ಷನ್ ಆಫ್ ಅನ್ಲಾಫುಲ್ ಆ್ಯಕ್ಟಿವಿಟೀಸನ್ನು ಹಾಕ್ತೀವಿ ಅಂತ ಹೇಳ್ಬಿಟ್ಟು ನಾಟಕ ಆಡೋಕ್ಕೆ ಹೋಗ್ಬಿಟ್ಟು ಕೋರ್ಟ್ ಅದನ್ನು ಸ್ಟ್ರೈಕ್ ಮಾಡಿಬಿಟ್ಟು ಅವನಿಗೆ ಬೇಲ್ ಸಿಕ್ತಲ್ಲ. ಬೇಲ್ ಸಿಕ್ಕಿದಾಗ ಅಬಿದ್ ಪಾಷನ ಮೆರವಣಿಗೆಯಲ್ಲಿ ತಗೊಂಡೋದ್ರಲ್ಲ, ಅದು ಮುಸಲ್ಮಾನರಲ್ವಾ? ಅವಾಗ ನೀವೊಂದು ಸಮುದಾಯವಾಗಿ ಈ ರೀತಿ ಒಬ್ಬನ ಹತ್ಯೆ ಮಾಡಿರೋಂಥ ವ್ಯಕ್ತಿ ಬಂದಲ್ಲ, ಅವನ ಕೊಲೆಗಡಕನ್ ಥರ ನೋಡ್ದಲೆ ನಮ್ಮ ಮುಸಲ್ಮಾನ ಅಂತ ನೀವ್ಯಾಕೆ ನೋಡಿದ್ರಿ?
ಸಾರ್ ಸಾರ್.
ಎರಡು ಸಾವಿರದ ಹನ್ನೊಂದರಲ್ಲಿ ಮಹಾಜನ ಕಾಲೇಜಿನಲ್ಲಿ ಓದ್ತಾ ಇದ್ದಂಥ ಇಬ್ಬರು ವಿದ್ಯಾರ್ಥಿಗಳನ್ನು, ಹುಣಸೂರಿನವ್ರನ್ನ ಅವತ್ತು ಎದೆಗೆ ಸೀಳುಬಿಟ್ಟು ಸಾಯಿಸಿದ್ರು. ಇದೇ ಅಬಿದ್ ಪಾಷ ಅಲ್ವಾ? ಅದರಲ್ಲೂ ಮಾಡಿರೋ ಕೇಸಲ್ಲಿ ಅವನೇ ಇರುತ್ತಾನೆ. ಇವತ್ತು ಯಾಕೆ ನಿಮ್ಮನ್ನು ಮಸೀದಿ ಒಳಗಡೆ ಸಾಕೊಂಡಿದ್ರು ಅವನ್ನ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.